ಸರ್, ಮುನಿರತ್ನ ಅವರ ಮುನಿರತ್ನ ಅವರ ಮುನಿರತ್ನ ಅವರ
ನೋಡ್ತೀವಿ. ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನು ಸರ್ಕಾರ will look into it.
ಮಾಹಿತಿ ಸೋರಿಕೆ ಆಗ್ತಾ ಇದೆ, ರಾಜಭವನ ಬರೆದಿರೋ ಪತ್ರ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ ಅನ್ಸರ್ CS.
ರಾಜ್ಯಪಾಲರ ಕಚೇರಿಯಿಂದಲೇ ಸೋರಿಕೆ ಆಗ್ತಾ ಇದೆ.
CS ಪತ್ರ ಬರ್ತಾ ಇದ್ದಾರೆ.
ಅವ್ರು ಸರಿಯಪ್ಪ, ಅವ್ರ ಮೇಲೆ ತನಿಖೆ ಆಗಲಿ. ಅವ್ರ ಕಚೇರಿಯಿಂದಲೇ ತನಿಖೆ ಸೋರಿಕೆ.
ತಮ್ಮ ಗಮನಕ್ಕೆ ಬಂದಿದೆ ಸರ್ ರಾಜ್ಯಪಾಲರ ಪತ್ರ? ತಮ್ಮ ಗಮನಕ್ಕೆ ಬಂದಿದೆ ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ ಸರ್?
ಆ? ಪತ್ರಿಕೆಯಲ್ಲಿ ಓದಿದ್ದೀನಿ.
ಅರ್ಕಾವತಿಗೆ ಸಂಬಂಧಪಟ್ಟ
ಸರ್.
ಸರ್,
ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವು ಹೇಳಿರೋದಲ್ಲ ಇದು.
ಸರ್, ಎಲ್ಲೊಂದ್
ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ BDAನವ್ರಿಗೆ ಹೇಳಿದ್ದು.
ಸರ್, ಕಲ್ಯಾಣ karnataka ದಲ್ಲಿ
ಬೆಳೆಗೂ ನೀರು ಸಿಗುತ್ತಂತ.
ಸರ್, ಈಗ
ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್,
ನನ್ನ ಪ್ರಕಾರ ಎರಡನೇ ಬೆಳೆಗೂ ಕೂಡ, ಯಾಕಂದ್ರೆ 101 TMC ಇವತ್ತಿರೋದ್ರಿಂದ ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ.
ಸರ್, ಈಗ ಕ್ರಸ್ಟ್ ಗೇಟ್ಗಳನ್ನು ಹಂತ ಹಂತವಾಗಿ ರಿಪೇರಿ ಮಾಡಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ ಸರ್.
ಇದು 70 ವರ್ಷದ ಡ್ಯಾಮ್.
ಹಾಂ ಸರ್.
53ರಲ್ಲಿ ಇದು 48 ಪ್ರಾರಂಭ ಆಗಿ 53ಕ್ಕೆ ನೀರು ಕೊಟ್ಟರು. 70 ವರ್ಷ, 50 ವರ್ಷ ಯಾವುದೇ ಗೇಟ್ಗಳು 50 ವರ್ಷಕ್ಕೆ ಬದಲಾಯಿಸಬೇಕು ಅಂತ ಬಿಟ್ಟಿದ್ದಾರೆ. ಅದು 70 ವರ್ಷ ಆಗಿದೆ. ಮೇಂಟೆನೆನ್ಸ್ ಮಾಡೋದ್ರಿಂದ ಚೆನ್ನಾಗಿ ಇದು 70 ವರ್ಷ ಆಯಿತು. ಒಂದು ಗೇಟು, 19ನೇ ಗೇಟು ಬ್ರೇಕ್ ಆಗಿ ಅದು ಕೊಚ್ಕೊಂಡು ಹೊರಟೋಗ್ಬಿಟ್ಟಿತ್ತು. ಸೊ ಅದನ್ನು ಈಗ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ದಾರೆ. ಆ ಎಕ್ಸ್ಪರ್ಟ್ ಕಮಿಟಿಯವರು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಮೇಂಟೆನೆನ್ಸ್ ಮಾಡ್ತಕ್ಕಂಥ ಪ್ರಯತ್ನ.
ಸರ್, ಈಗ 70 ವರ್ಷ ಆಯ್ತು ತಡ್ರಿ. ಸರ್ ಸರ್ ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಬರತ್ಲೆ ನಮ್ಮ 70 ವರ್ಷದ ಡ್ಯಾಮು
ಅವ್ರು ಏನ್ ಅವ್ರು ಅದ್ರ ಮೇಲೆ
ಬೆಳೆಗೂ ನೀರು ಸಿಗುತ್ತಂತ.
ಸರ್, ಈಗ
ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್,
ನನ್ನ ಪ್ರಕಾರ ಎರಡನೇ ಬೆಳೆಗೂ ಕೂಡ, ಯಾಕಂದ್ರೆ 101 TMC ಇವತ್ತಿರೋದ್ರಿಂದ ಎರಡನೇ ಬೆಳೆಗೂ ಕೂಡ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ.
ಸರ್, ಈಗ ಕ್ರಸ್ಟ್ ಗೇಟ್ಗಳನ್ನು ಹಂತ ಹಂತವಾಗಿ ರಿಪೇರಿ ಮಾಡಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ ಸರ್.
ಇದು 70 ವರ್ಷದ ಡ್ಯಾಮ್.
ಹಾಂ ಸರ್.
53ರಲ್ಲಿ ಇದು 48 ಪ್ರಾರಂಭ ಆಗಿ 53ಕ್ಕೆ ನೀರು ಕೊಟ್ಟರು.
70 ವರ್ಷ, 50 ವರ್ಷ ಯಾವುದೇ ಗೇಟ್ಗಳು 50 ವರ್ಷಕ್ಕೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಆದರೆ 70 ವರ್ಷ ಆಗಿದೆ, ಮೇಂಟೆನೆನ್ಸು ಮಾಡೋದ್ರಿಂದ ಚೆನ್ನಾಗಿ ಇದು 70 ವರ್ಷ ಆಯಿತು. ಅದು ಒಂದು ಗೇಟು, 19ನೇ ಗೇಟು ಬ್ರೇಕ್ ಆಗಿ ಅದು ಕೊಚ್ಕೊಂಡು ಹೊರಟೋಗ್ಬಿಟ್ಟಿದೆ. ಸೊ ಅದನ್ನು ಈಗ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ದಾರೆ. ಆ ಎಕ್ಸ್ಪರ್ಟ್ ಕಮಿಟಿಯವರು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಮೇಂಟೆನೆನ್ಸ್ ಮಾಡ್ತಕ್ಕಂಥ ಪ್ರಯತ್ನ.
ಸರ್, ಈಗ 70 ವರ್ಷ ಆಯ್ತು ತಡ್ರಿ.
ಎಲ್ಲ ಬದಲಾವಣೆ ಮಾಡ್ಬೇಕಂತ.
ಸರ್ ಸರ್
ಸರ್.
ಅವ್ರು ಏನು ಹೇಳ್ತಾರೆ ಅವ್ರು ಅದ್ರ ಮೇಲೆ.
ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಬರತ್ಲೆ ನಮ್ಮ 70 ವರ್ಷದ ಡ್ಯಾಮು ಮೊದಲು.